ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಪಡಕೋಟಿ, ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರು. ಇವತ್ತೇನು ಸಂಕ್ರಾಂತಿ ಹಬ್ಬ ಬರ್ತಾಯಿದೆ ಹದಿನಾಲ್ಕು ಹದಿನೈದಕ್ಕೆ, ಇಡೀ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಿಹಿ ಹಂಚ್ಕೊಂಡು ಎಳ್ಳು ಬೆಲ್ಲ ತಿನ್ಕೊಂಡು ಕನ್ನಡಿಗರಾಗಿ ಎಲ್ಲರೂ ಸಿಹಿ ಸಿಹಿಯಾಗಿರೋಣ. ಎಲ್ಲರೂ ಕನ್ನಡದಲ್ಲಿ ಎಲ್ಲರೂ ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಕಲಿಸ್ರಿ, ನಿಮ್ಮ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ರಿ. ಸಂಕ್ರಾಂತಿ ಹಬ್ಬ ಬರೋದ್ರಿಂದ ಎಲ್ಲರಿಗೂ ಕನ್ನಡ ಜನತೆ, ಏಳು ಕೋಟಿ ಜನತೆಗೆ ಒಳ್ಳೆಯದಾಗಲಿ, ಶುಭವಾಗಲಿ.
ಹಾಗೆ ನಾರಾಯಣಗೌಡರು ಹೋರಾಟಗಾರರು, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರವೇ ಏನು ಇಪ್ಪತ್ತೇಳನೇ ತಾರೀಕು ನಾಮಫಲಕ ವಿಚಾರವಾಗಿ ಹೋರಾಟ ಮಾಡಿದ್ದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತೇನು ಬೇಲು ಜೈಲೇನು ಹೊಸದಲ್ಲ, ಸಾಕಷ್ಟು ಮೂವತ್ತೈದು ವರ್ಷದಿಂದ ಹೋರಾಟಗಳು ಮಾಡ್ಕೊಂಬಂದಿದ್ವಿ. ನಾನು ಹದಿನೇಳು ಸಲ ಜೈಲಿಗೆ ಹೋಗಿನಿ, ನಲವತ್ತೆಂಟು ಕೇಸಿದೆ ನನ್ನ ಮೇಲೆ ಕೂಡ. ನಾರಾಯಣಗೌಡರು ಇವತ್ತೆಲ್ಲ ನಾಳೆ ಬರ್ತಾರೆ. ಏನು ಇವತ್ತಿಗೆ ಹತ್ತು ದಿವಸ ಆಗಿದೆ, ಇವತ್ತು ಬೇಲ್ ಆಗ್ಬೋದು ಮೋಸ್ಟ್ಲಿ. ಮತ್ತೇನು ಕುಮಾರಸ್ವಾಮಿ ಲೇಔಟಲ್ಲಿ ಬಾಡಿ ವಾರಂಟ್ ಇಕ್ಕಿದ್ದಾರೆ. ಈಗ ನಾಲ್ಕು ಗಂಟೆ ಒಳಗೆ ಬೇಲ್ ಆಗ್ಬೋದು ಅನ್ನಿಸ್ತದೆ ನನಗೆ. ಬರ್ತಾರೆ ನಾಡಿನಕ್ಕೋಸ್ಕರ ಅವರು ನಮ್ಮ ಫಲಕಕ್ಕೋಸ್ಕರ ಕನ್ನಡಕ್ಕೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದು. ಅವ್ರೇನು ರಾಬ್ರಿ ಮಾಡಲಿಲ್ಲ, ಅತ್ಯಾಚಾರ ಮಾಡಲಿಲ್ಲ, ಕಳ್ಳತನ ಮಾಡಲಿಲ್ಲ. ಕನ್ನಡಕ್ಕೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದಾರೆ. ಅವ್ರು ಬಂದೇ ಬರ್ತಾರೆ. ಇವತ್ತೆಲ್ಲ ಬದಲಾವಣೆ ಆಗ್ತಾಯಿದೆ. ಬೆಂಗಳೂರು ನಗರದಲ್ಲಿ ಕನ್ನಡ ನಾಮಫಲಕಗಳು ಬದಲಾವಣೆ ಆಗ್ತಾಯಿದೆ. ಎಲ್ಲರಿಗೆ ಈ ಉದ್ಯಮ ಮಾಡೋಂಥವ್ರು ಯಾರೇ ಇಲ್ಲಿ ಇರಲಿ, ಕನ್ನಡವನ್ನು ಬಳಸಿ, ಕನ್ನಡವನ್ನು ಕಲೀರಿ, ಕನ್ನಡವಾಗಿ ಇರೀರಿ ಇಲ್ಲಿ. ಇಲ್ಲಾಂದ್ರೆ ಗಂಟು ಮೂಟೆ ಕಟ್ಕೊಂಡು ಹೋಗ್ರಿ ಕನ್ನಡ ವಿರುದ್ಧ ಬಂದರೆ.
ಎಷ್ಟೋ ಜನ ಈಗ ಕನ್ನಡ ಪರ ಹೋರಾಟಗಾರರು ಅಂತ ಹೇಳ್ತಾರೆ. ಅವರು ಇಂಗ್ಲೀಷ್ ಮಾಧ್ಯಮ ಇದು ಸ್ಕೂಲ್ಗಳು ಇಟ್ಕೊಂಡು, ಶಾಲೆಗಳು ಇಟ್ಕೊಂಡು, ಮತ್ತು ಅವ್ರ ಮಕ್ಕಳಿಗೆ ಸ್ಕೂಲ್ ಶಾಲೆಗಳಲ್ಲಿ ಕಳಿಸ್ಕೊಂಡು ಆ ಥರ ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೋರಾಟಗಾರರು ನೋಡಿ, ಅವ್ರ ಮನೆಗೆ ಒಬ್ಬರು ಹೋರಾಟ ಮಾಡ್ತಾರಲ್ಲ, ಮಾಡಲಿ. ಅವ್ರ ಮಕ್ಕಳು ಯಾವ ಶಾಲೆ ಮನ ಮನಸ್ಸಲ್ಲಿರ್ಬೇಕು ಕನ್ನಡ ಅಂತ. ನಾವು ಉಳಿಸ್ಬೇಕಾಗಿರೋದೇನು ಕನ್ನಡ ಉಳಿಸ್ಬೇಕಾಗಿದೆ. ಶಾಲೆಗೆ ಹೋಗಿ ಸ್ಕೂಲ್ ಓದೋದ್ರಿಂದ ಅವ ಹೊರದೇಶ ಹೋಗೋದ್ರಿಂದ ಕನ್ನಡ ಉಳಿಯಲ್ಲ.
ಆಗ ಮತ್ತು ಕನ್ನಡ ಮಾ ಶಾಲೆಗಳು ಎಲ್ಲಿ ಉಳಿಯುತ್ತೆ? ಕನ್ನಡ ಕನ್ನಡ ಮಾತಾಡೋರು ಮಕ್ಕಳು ಶಿಕ್ಷಣ ಹೆಂಗೆ ಅವರು ಬೆಳೀತಾರೆ ಅಂತೀರ?
ಹೌದು, ಈಗ ಗ್ರಾಮೀಣ ಮಕ್ಕಳು ಈಗ ಹೋರಾಟಗಾರರೆಲ್ಲ ಕನ್ನಡ ಶಾಲೆಯಲ್ಲೇ ಓದಿ ಬಂದರು. ಈಗ ನಾವು ಕೂಡ ಅಷ್ಟೇ, ನಮಗೆಲ್ಲ ಬರಗಾಲ ಅವಾಗ ಓದೋಕ್ಕಾಗಿರಲಿಲ್ಲ. ಆ ಆ ಈ ಕಲ್ತ್ಬಿಟ್ಟು ಬಂದೆ ನಾನು, ಓದೋಕ್ಕಾಗಲ್ಲ. ಈಗ ನನ್ನ ಮಕ್ಕಳು ಕೂಡ ಚೆನ್ನಾಗಿ ಓದಿಸಿದೆ, ಕನ್ನಡನ ಕಲಿಸಿದ್ದೀವಿ ನಾವು. ಕನ್ನಡ ನಾನು ಮಾ ನನ್ನ ಮಾತೃಭಾಷೆ ಮರಾಠಿ, ನಾನು ಮರಾಠಿನೇ ಬರಲ್ಲ. ಕನ್ನಡ ನಾಡಲ್ಲಿದ್ದೀವಿ ನಾವು, ಕನ್ನಡ ಗೌರವ ಕೊಡಬೇಕು, ಕನ್ನಡ ಸಂಪಾದನೆ ಮಾಡ್ತಾಯಿದ್ದೀವಿ, ಹಣ ಸಂಪಾದನೆ ಆಸ್ತಿ ಮಾಡ್ತಾಯಿದ್ದೀವಿ ಇಲ್ಲಿ ಕರ್ನಾಟಕದಲ್ಲಿ. ನಾವು ಕನ್ನಡಿಗರಾಗಿ ಬದುಕಬೇಕಲ್ವಾ,
ತಾವು ಹೇಳೋದೇನೆಂದರೆ ಯಾವ ಜಾತಿ ಇರಲಿ, ಯಾವ ಭಾಷೆ ಇರಲಿ, ಕನ್ನಡನ ಗೌರವ ಕೊಡಲೇಬೇಕು.
ಗೌರವ ಕೊಡಬೇಕು. ಹೌದು,
ಆಮೇಲೆ ಎಷ್ಟೋ ಮಾರ್ವಾಡಿಗಳು ತಾವು ತಾವು ಹೇಳಿದ್ರಿ, ಮತ್ತು ನಾರಾಯಣಗೌಡರು ಹೇಳ್ತಾ ಇದ್ರು.
ಈಗ ಮಾನವರ ಭಯ ತಪ್ಪಲ್ಲ, ಸರ್ಕಾರಗಳು ಎಚ್ಚೆತ್ಕೋಬೇಕು. ಈಗ ನಮ್ಮ ಭಾರತ ದೇಶ ಕರ್ನಾಟಕದಲ್ಲಿ ಎಲ್ಲ ಸಾರ್ವಜನಿಕರು ಎಲ್ಲ ಅವಕಾಶ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಬಂದಾಗ ನಮ್ಮ ನಾಡಿಗೆ ಗೌರವ ಕೊಡ್ಬೇಕು, ಯಾರೇ ಬರಲಿ. ಮಾರವಾಡಿ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು. ನಮ್ಮ ನಾಡಿಗೆ ಬಂದಾಗ, ನಮ್ಮ ಕರ್ನಾಟಕಕ್ಕೆ ಬಂದಾಗ ಮೂರ್ನಾಲ್ಕು ತಿಂಗಳಲ್ಲಿ ಕನ್ನಡವನ್ನು ಕಲಿಬೇಕು, ಕನ್ನಡ ಗೌರವ ಕೊಡಬೇಕು. ನಾಮಫಲಕ ನೀವು ಉದ್ಯಮ ಏನು ಮಾಡ್ತಾಯಿದ್ದೀರಾ, ನಾಮಫಲಕ ದೊಡ್ಡ ಅಕ್ಷರದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಹಾಕಬೇಕು. ನೀವು ಮತ್ತೆ ಏನು ಉದ್ಯಮ ಮಾಡ್ತಾಯಿದ್ದೀರಾ, ಕೆಲಸ ಮಾಡೋ ಎಲ್ಲರನ್ನೂ ರಾಜಸ್ಥಾನ ಕರ್ಕೊಂಬರ್ತೀರ ನೀವು, ಕನ್ನಡದವ್ರನ್ನ ಕೆಲಸ ಕೊಡಿ. ಇವತ್ತೆಲ್ಲ ನಿಮ್ಮ ನಿಮ್ಮ ರಾಜ್ಯದ ಕರ್ಕೊಂಬಂದು ಉದ್ಯೋಗಗಳು ಕೊಟ್ಬಿಟ್ರೆ ನಮ್ಮ ಕನ್ನಡ ಜನ, ಕನ್ನಡದ ಮಕ್ಕಳು ಎಲ್ಲಿ ಹೋಗ್ಬೇಕು?
ಹಾಗೆ ಮೈಸೂರು ಬೆಂಗಳೂರು ಹೈವೇ ಅದು ಹೊಸ ಸೇತುವೆ ಏನಾಗಿದೆಯೋ ಅಲ್ಲಿ ದುಡ್ಡು ದ್ವಿಚಕ್ರ ವಾಹನ ಆಗಲಿ, ಮತ್ತು ಆಟೋ ರಿಕ್ಷಾ ಆಗಲಿ, ಮತ್ತು ಟ್ರ್ಯಾಕ್ಟ್ರ್ ಹೋಗಲಿ, ಯಾವುದನ್ನು ಅಲ್ಲಿ ಬಿಡದಿಗೂ ಹೋಗೋಕ್ಕೂ ಕೊಡ್ತಾ ಇಲ್ಲ. ಎಲ್ಲ ಫುಲ್ ಪೊಲೀಸವರು ಮಾಡಿದ್ದಾರೆ ಅಂತ ಅದಕ್ಕೆ ನಾವು ತಾವು ಪ್ರತಿಭಟನೆಯೂ ಮಾಡಿದ್ದೀರಾ, ಏನು ಹೇಳ್ತೀರಾ?
ಈಗ ಟೋಲಲ್ಲಿ ಏನಂದರೆ ಬಿಸ್ನೆಸ್ ಆಗಿಬಿಟ್ಟಿದೆ, ಅಲ್ಲಿ ಎಲ್ಲ ಹೈಟೆಕ್ ಟೋಲ್ಗಳಾಗ್ತಾಯಿದೆ. ಅದ್ರ ವಿರುದ್ಧಗಳು ಮುಂದಿನ ದಿನದಲ್ಲಿ ನಾವು ಒಂದು ಮನವಿ ಕೊಟ್ಬಿಟ್ಟು ನಮ್ಮ ಕನ್ನಡ ಸೇನೆ ವತಿಯಿಂದ ವಾಹನಗಳು ಬಿಡಬೇಕು, ಟ್ಯಾಕ್ಟ್ರುಗಳು ಬಿಡಬೇಕು, ಆಟೋ ರಿಕ್ಷಾನೂ ಬಿಡಬೇಕು, ಎಲ್ಲನೂ ಬಿಡಬೇಕು. ಯಾಕಂದರೆ ಬರೀ ಬಸ್ಗಳು ದೊಡ್ಡ ದೊಡ್ಡ ಗಾಡಿ ಹೋಗೋದಲ್ಲ, ಸಣ್ಣ ಗಾಡಿಗಳಿಗೂ ಬಿಡಬೇಕು. ಯಾಕಂದರೆ ನಮ್ಮ ಭೂಮಿ ಕೊಟ್ಟಿದ್ದು ಯಾರು? ರೈತರು ಕೊಟ್ಟಿದ್ದ ಜಾಗ ಅವೆಲ್ಲ. ಅದರಿಂದ ಬಿಡ್ಬೇಕಂತೇಳಿ ನಾವು ಅನಿಸಿಕೆ. ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ನಾವು ಗಮನ ಹರಿಸಿ ಹೋರಾಟ ಹಮ್ಮಿಕೊಂತೀವಿ.